ಕತೆ ಹೇಳುವ ಸ್ಪರ್ಧೆಗೆ ಕೋಡ್ ನಂಬರ್ ಒಂದು ಆರು ಎಂಟು. ಈ ಶಾಲೆಯ ಶಿಕ್ಷಕರು ರೂಮ್ ನಂಬರ್ ನಾಲ್ಕಕ್ಕೆ ತೆರಳಿ ಮಗು ಭಾಗವಹಿಸುತ್ತಾ ಭಾಗವಹಿಸುವುದಿಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡಿ. ದಯವಿಟ್ಟು ಐದು ನಿಮಿಷದಲ್ಲಿ ಸ್ಪರ್ಧೆಯನ್ನು.
ಸ್ನೇಹಿತರೆ ನಮಸ್ಕಾರ. ಇವತ್ತು ಯಾಕೆ ಒಂದು ವಾಟ್ಸಪ್ಪಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ, ಬೆಳೆಯೂರು ಶಾಲೆಯಲ್ಲಿ ಇವತ್ತು ಊಟದ ವಿವಾದ ಅನ್ನೋ ಒಂದು ವಿವಾದ ಆಗಿದೆ. ಯಾಕಂದರೆ ನಾನು ಹಲವಾರು ಸಮಯದಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಗಮನಿಸಿದ್ದೀನಿ, ಎಲ್ಲ ಪೋಷಕರನ್ನು ಗಮನಿಸಿದ್ದೀನಿ, ಶಿಕ್ಷಕರನ್ನು ಗಮನಿಸಿದ್ದೀನಿ. ನಾನೊಬ್ಬ ಪತ್ರಕರ್ತ ಮತ್ತು ಸಾಗರ ತಾಲೂಕು ಡಿ ಎಸ್ ಎಸ್ ತಾಲೂಕು ಸಂಚಾಲಕ. ಇವತ್ತು ಪ್ರತಿಭಾ ಕಾರಂಜಿ ಅನ್ನೋ ಒಂದು ಕಾರ್ಯಕ್ರಮ ಇವತ್ತು ಕ್ಲಸ್ಟರ್ ಮಟ್ಟದ ಒಂದು ಕಾರ್ಯಕ್ರಮ ಬೆಳೆಯೂರು ಶಾಲೆಯಲ್ಲಿ ನಡೀತು. ಆದರೆ ಮಧ್ಯಾಹ್ನದ ಊಟದ ಸಮಯದಲ್ಲಿ ಒಂದು ಅಹಿತಕರ ಘಟನೆ ನಡೀತು. ಅದು ಏಕಂತಂದರೆ, ಶಾಲೆಯಲ್ಲಿ ಎಲ್ಲರೂ ಎಸ್ ಡಿ ಎಂ ಸಿ ಅವರು ಎಲ್ಲ ಮಕ್ಕಳನ್ನು ಸೇರಿ ಪ್ರತಿಭಾ ಕಾರಂಜಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಊಟದ ವ್ಯವಸ್ಥೆ ಮಾಡಿದಾಗ ಸಂದರ್ಭದಲ್ಲಿ ಬೇರೆ ಶಾಲೆಯ ವಿದ್ಯಾರ್ಥಿಗಳು, ಅಂದರೆ ಸಮನ್ವಯ ಶಾಲೆ ಪಂದಗದ್ದೆ ಶಾಲೆಯ ವಿದ್ಯಾರ್ಥಿಗಳು, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ವಿದ್ಯಾರ್ಥಿಗಳು, ಒಂದು ಎಂಟು ಜನ ವಿದ್ಯಾರ್ಥಿಗಳು ಆ ಶಾಲೆಯ ಮತ್ತೆ ವೇದಿಕೆಯ ಮುಂಭಾಗದಲ್ಲಿ ಅವರು ಮನೆಯಿಂದ ಊಟವನ್ನು ತೆಗೆದುಕೊಂಡು ವೇದಿಕೆ ಮುಂಭಾಗದಲ್ಲಿ ಊಟ ಮಾಡ್ತಾರೆ. ಪೋಷಕರು ಅವ್ರನ್ನ ಊಟ ಮಾಡಿಸ್ತಾ ಇರ್ತಾರೆ. ಆವಾಗ ನಾನು ಒಬ್ಬ ಪತ್ರಕರ್ತನಾಗಿ ಮತ್ತು ನಾನು ಎಸ್ ಡಿ ಎಂ ಸಿ ಸದಸ್ಯನಾಗಿ ಕೂಡ ನನ್ನ ಮಕ್ಕಳು ಕೂಡ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ಅದನ್ನು ನಾನು ಯಾಕೆ ಈ ರೀತಿ ಎಲ್ಲರಿಗೂ ಅಲ್ಲಿ ಊಟ ವ್ಯವಸ್ಥೆ ಮಾಡಿದೆ, ಯಾಕೆ ಈ ಮಕ್ಕಳನ್ನ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಅಂತ ನಾನು ಕೇಳಿದೆ. ಯಾರು ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನು ಕೇಳಿದೆ, ಇದು ತಪ್ಪುದು ವಿಚಾರ ಸರ್ ಇದು ಅಂತ ನಾನು ಕೇಳಿದೆ. ಆದರೆ ಅವರು ತಪ್ಪು ಅಂತ ಹೇಳಿದ್ರು. ಆದರೆ ಬೆಳೆಯೂರು ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ ಅಣ್ಣಪ್ಪ ಡಿ ಕೆ ಅವರು, ಇದು ನನ್ನ ಶಾಲೆ, ಇದು ನಾನು ಎಂಟು ವರ್ಷದಿಂದ ನಾನು ಎಸ್ ಡಿ ಎಂ ಸಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, N T F C S D M C ನಾನು ಅಧ್ಯಕ್ಷನಾಗಿದ್ದೀನಿ, ಇದು ನನ್ನ ಶಾಲೆ, ನೀವೇನು ಮಾತಾಡಕ್ಕೆ ಬರಲ್ಲ, ಹೆಚ್ಚಿಗೆ ಮಾತಾಡಿದ್ರೆ ನಿಮ್ಮನ್ನ ಹೊರಗೆ ಹಾಕ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿರ್ತಾರೆ. ನಿನ್ನ ಪ ನಿನ್ನ ಬರಕ್ಕೆ ಹೇಳಿದ್ದು ಯಾರು ಅಂತ ನನ್ನ ಪ್ರಶ್ನೆ ಮಾಡ್ತಾರೆ. ನನ್ನ ಮಕ್ಕಳು ಅಲ್ಲಿ ಕೂಡ ಓದ್ತಾ ಇದ್ದಾರೆ. ಅದಕ್ಕೆ ನಾನು ಪ್ರಶ್ನೆ ಮಾಡೋದಕ್ಕಾಗಿ ನೀನು ಯಾರಿಗೆ ಕಂಪ್ಲೇಂಟ್ ಮಾಡ್ತೀಯ ಮಾಡು, ಎಮ್ ಎಲ್ ಎ ನೋಡಿದ್ದೀನಿ, ಡಿ ಸಿ ಅವ್ರು ನೋಡಿದ್ದೀನಿ, ಎಸ್ ಪಿ ಅವ್ರು ನೋಡಿದ್ದೀನಿ, ಯಾರಿಗೆ ಮಾಡಿದ್ರು ಯಾವ ಶಾಲೆಗೆ ಬಂದ್ರೆ ಯಾರು ಬಂದ್ ಮಾಡಲ್ಲ, ಇಲ್ಲಿ ಎಸ್ ಪಿ ಅವರು ಬರಲ್ಲ, ಡಿ ಸಿ ಅವರು ಬರಲ್ಲ, ಎಮ್ ಎಲ್ ಎ ಅವರು ಬರಲ್ಲ, ಇಲ್ಲಿ ನಾ ಶಾಲೆ ನಡೆಸ್ಬೇಕಾಗತ್ತೆ ಅಂತೇಳಿ ನನಗೆ ದಬ್ಬಾಳಿಕೆ ಮಾತನ್ನು ಮತ್ತು ಅವರು ಎರಡು ಎರಡು ಒಂದು ಒಂದು ಎಂಟು ಹತ್ತು ಜನ ಪುಂಡರನ್ನ ಇಟ್ಟುಕೊಂಡು ಗಲಾಟೆ ಮಾಡಿಸ್ತಾರೆ.
ಆದರೆ ನಾನು ಕೇಳಿದ್ದು ಏನಾದರೂ ತಪ್ಪಾಗಿದೆಯಾ? ಎಲ್ಲ ಮಕ್ಕಳಿಗೆ ಒಂದು ಆ, ನ್ಯಾಯ ಸಿಗ್ಬೇಕು, ಮತ್ತು ಎಲ್ಲರಿಗೂ ಎಲ್ಲ ಮಕ್ಕಳಿಗೆ ಶಾಲೆಯಲ್ಲಿ ಎಲ್ಲರಿಗೂ ಅವಕಾಶ ಕೊಡಬೇಕು, ಮತ್ತು ಎಲ್ಲ ಮಕ್ಕಳು ಓದಬೇಕು, ಅವ್ರಿಗೆ ಜಾತಿ ಭೇದ ಭೇದ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಶಾಲೆ ನಡೆಸ್ತಾರೆ. ಆದರೆ ಇಂಥ ಮಕ್ಕಳನ್ನ ಕರ್ಕೊಬಂದು ಇವರಿಗೆ ಪ್ರಶ್ ಪ್ರತ್ಯೇಕವಾಗಿ ಊಟದ ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಕೇಳ್ತಾರೆ. ಆದರೆ ನಾವು ನ್ಯಾಯದ ಪರವಾಗಿ ಕೇಳೋದೇನೋ ತಪ್ಪಿದೆಯಾ? ನಾನು ಸಂವಿಧಾನಾತ್ಮಕವಾಗಿ ಕೇಳಿದ್ದೀನಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಹೇಳಿದ್ದಾರೆ. ಅದನ್ನು ನಾನು ಕೇಳಿದ್ದೀನಿ. ಅದನ್ನು ಕೇಳಿದ್ದೆ ತಪ್ಪು ನೀನು ಅಂತ ಹೇಳಿ ನನ್ನ ಮೇಲೆ ಗಲಾಟೆ ಮಾಡೋದಕ್ಕೆ ಆ, ಎಲ್ಲ ಮೂ- ಒಂದು ಹತ್ತು ಹದಿನೈದು ಜನ ದಿಗಡೆ ಕೊಪ್ಪದ ಹುಡುಗರು, ಅಣ್ಣಪ್ಪ ಒಂದು ಬೆಟಾಲಿಯನ್ ಬಂದು ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಆದರೆ ನಾನು ನ್ಯಾಯ ಕೇಳೋದೇನೋ ತಪ್ಪಾಗಿದ್ರೆ ತಪ್ಪಾಗಿದ್ರೆ ಕೇಳಿ, ನೀವು ಕೇಳಿ. ಯಾಕಂದ್ರೆ ಎಲ್ಲ ಸರ್ವ ನೀವು ಹೇಳಿದ್ರಿ, ನೀವು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಹೇಳಿ. ಆದರೆ ಇಲ್ಲಿ ನಡೀತಾ ಇರೋದೇ ಜಾತಿ ವ್ಯತಿ ಮೇಲೆ ನಡೀತಾ ಇದೆ. ಅದಕ್ಕಾಗಿ ಇದನ್ನ ನಾನು ಖಂಡಿಸ್ತೀನಿ. ಮುಂದಿನ ದಿನಗಳಲ್ಲಿ ಹೋರಾಟ ಮುಖಾಂತರವಾಗಿ, ಜನಗಳಿಗೆ ಹೋರಾಟ ಮುಖಾಂತರವಾಗಿ ನಾನು ನ್ಯಾಯ ಕೊಡುವಂತ, ನನ್ನ ಕೈಲಾದಷ್ಟು ನ್ಯಾಯ ಕೊಡುವಂತ ಪ್ರಯತ್ನ ನಾನು ಮಾಡ್ತೀನಿ. ಧನ್ಯವಾದಗಳು.